ಶಿಕ್ಷಕರ ವರ್ಗಾವಣೆ ವಿರೋಧಿಸಿ ಮಕ್ಕಳನ್ನು ಶಾಲೆಗೆ ಕಳುಹಿಸದೆ ಪೋಷಕರು ಪ್ರತಿಭಟನೆ ಮಾಡಿದ ಘಟನೆ ನಡೆದಿದೆ. bantwala ತಾಲೂಕಿನ ಮನಿನಾಲ್ಕೂರು ಗ್ರಾಮದ Devasyamudoor ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯೋರ್ವರನ್ನು ಹೆಚ್ಚುವರಿ ಶಿಕ್ಷಕಿ ಎಂಬ ನೆಲೆಯಲ್ಲಿ ವರ್ಗಾವಣೆಗೊಳಿಸಲಾಗಿರುತ್ತದೆ ಮತ್ತು ಇರುವ ನಾಲ್ಕು ಶಿಕ್ಷಕಿಯರಲ್ಲಿ ಓರ್ವರನ್ನು ನಿಯೋಜನೆ ಮೇರೆಗೆ ಬೇರೆಡೆ ಕಳುಹಿಸಲಾದ ಕ್ರಮವನ್ನು ವಿರೋಧಿಸಿ ಪೋಷಕರು ಮಕ್ಕಳನ್ನು ಶಾಲೆಗೆ ಕಳುಹಿಸದೆ ತಾವು ಶಾಲೆಗೆ ಆಗಮಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕಾಗಮಿಸಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಂ ತುಂಗಪ್ಪ ಬಂಗೇರ ಅವರು ಪೋಷಕರ ಅಹವಾಲನ್ನು ಆಲಿಸಿ ಸ್ಥಳದಲ್ಲಿದ್ದ bantwala ಪ್ರಭಾರ ಶಿಕ್ಷಣಾಧಿಕಾರಿ ನೋನಯ್ಯ ಅವರ ಜೊತೆ ಮಾತುಕತೆ ನಡೆಸಿದರು. ಬಳಿಕ dakshinakannada ಜಿಲ್ಲಾ ಉಪನಿರ್ದೇಶಕರ ಜೊತೆ ದೂರವಾಣಿ ಮೂಲಕ ಮಾತನಾಡಿದ ಬಂಗೇರ ಅವರು ಸಮಸ್ಯೆ ಬಗ್ಗೆ ತಿಳಿಸಿದರು. ಈ ಬಗ್ಗೆ ಪರಿಶೀಲನೆ ನಡೆಸುವುದಾಗಿಯೂ ಪೋಷಕರು ಪ್ರತಿಭಟನೆ ಹಿಂಪಡೆಯಬೇಕಾಗಿ ವಿನಂತಿಸಿದ ಮೇರೆಗೆ ಪೋಷಕರು ಪ್ರತಿಭಟನೆ ನಿಲ್ಲಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಟೀಚರ್ಸ್ ಇದ್ದಾರೆ. ಅಲ್ಲಿಯ ಮಕ್ಕಳು ನಿಮ್ಮ ಮಕ್ಕಳ ಹಾಗೆ ಅಲ್ವಾ? ಅವರಿಗೆ ಪಾಠ ಬೇಡವಾ?
ಅಲ್ಲಲ್ಲ, ಬೇಕು.
ಹಾ ಹಾ
ಹಂಗಂತ
ಬೇಕಾದ್ರೆ ಅಲ್ಲಿ
ಹಾಗಾಗಿ
ನಮ್ಮ ಶಾಲೆಗೆ ಅನ್ಯಾಯ ಮಾಡಕ್ಕಾಗತ್ತಾ?
ಹತ್ತಿರ ಶಾಲೆಗಳಿಲ್ಲದೆ ನಾವು
ನಿಮ್ಗೆ ಅನ್ಯಾಯ ಮಾಡ್ತಾ ಇಲ್ಲ,
ನಮ್ಮ ಮಕ್ಕಳಿಗೆ ಎಜುಕೇಶನ್ ಬೇಡವಾ?
ಮಾಡ್ಲಿಲ್ಲ ಹಂಗೆ.
ಮಾಡ್ತಾ ಇಲ್ಲ.
ಹಾ,
ಮಕ್ಕಳಿಗೆ ಎಷ್ಟು ಬೇಕು?
ನಾವು ಅಲ್ಲ, ಅಲ್ಲಿ ಹತ್ತಿರ ಶಾಲೆ ಉಂಟಲ್ಲ, ಇಲ್ಲಿ ಪುಣ್ಕೆದ ಮಡಿ
ಬೇರೆ ಶಾಲೆ ಉಂಟಲ್ಲ ಹತ್ತಿರ,
ಇವಾಗ ಡೆಪ್ಟೇಷನ್
ಪುಣ್ಕೆದಡಿ
ಆ ಅಲ್ಲಿ ನಡು
ಅಲ್ಲಿ
ಉಂಟಲ್ಲ, ಅಲ್ಲಿ
ಅಲ್ಲಿ
ಹೋಗಿದ್ದಾರೆ.
ಹತ್ತಿರ ಶಾಲೆ ಉಂಟಲ್ಲ, ನಡುಮಗರು ಶಾಲೆ ಉಂಟಲ್ಲ, ಅಲ್ಲಿಗೆ ಹಾಕ್ಬೋದಲ್ಲ.
ಹಾಕ್ಬೋದಲ್ಲ. ನಾಲ್ಕು ಮಕ್ಕಳಿಗೆ ಎರಡು ಟೀಚರ್ ಹೇಗೆ ಕೊಟ್ಟರು
ಎಲ್ಲಿ
ನಡು ಪುಣ್ಕೆದಾಡಿ ಶಾಲೆಗೆ ನಮ್ಮಿಂದ
ಪುನ್ಕೆದಾಡಿ ಶಾಲೆಯಲ್ಲಿ?
ಸೆಲೆಕ್ಷನ್ ಆಗ್ತಾ ಇದೆ ಸರ್ ಅದು.
ಹಾ,
ಡೆಪ್ಟೇಷನ್ ಅಲ್ಲಿ ಹೋಗಿದ್ದಾರೆ. ಇವಾಗ ಆ ಶಿಲ್ಪಾ ಮೇಡಮ್ ಅವ್ರಿಗೆ ಡೆಪ್ಟೇಷನ್ ಮೇಲಿಂದ ಇಲ್ಲಿಂದ ಅಲ್ಲಿಗೆ ಹಾಕಿದ್ರಿ. ಆ ಟೀಚರ್ ಅವ್ರ ಟೀಚರ್ ಇಲ್ಲಿಗೆ ಹಾಕಿದ್ದಕ್ಕೆಲ್ಲ ಇವ್ರಿಗೆ ಹೆಚ್ಚುವರಿ ಬಂದಿದ್ದು.
ಬಂದಿದ್ದು ಆ ಹಾ
ಅಲ್ಲ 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 ಅಲ್ಲ
ಹೌದು, ಕನ್ನಡ ಪಿ ಎಸ್ ಟಿ ಎರಡು ಬಂತಲ್ಲ,
ಎರಡು ಬಂತಲ್ಲ.
ಅವರಿಗೂ ಇವರಿಗೂ ಸಂಬಂಧವೇ ಇಲ್ಲ.
ಸರ್ಕಾರಿ ಶಾಲೆ ಅಂದರೆ ಅದು ಕೇಳೋ ಗತಿ ಇಲ್ಲ. ಆದರೆ ಮುಲ್ಕಜೆ ಮಾಡದ ಈ ಆಸುಪಾಸಿನ ಜನರು ಅವರಿಗೆ ಭಾಳಷ್ಟು ಸರ್ಕಾರಿ ಶಾಲೆ ಉಳಿಬೇಕು ಒಂದು ಪ್ರೀತಿ ಇರುವಂಥ ಊರು ಬಹುಶಃ ಮುಲ್ಕಾಜೆ ಮಾಡೋ ಊರಿನ ಜನರು ಇಲ್ಲದಿದ್ರೆ ಅವರು ನೋಡಿ ಅವ್ರು ಬೇಕಂತ ಇದು
ದೇಶ ಮಾಡು ದೇಶ ಮಾಡು ದೇಶ
ಹೌದು, ನಮ್ಮ ಮಕ್ಳು ಬರ್ಲಿಕ್ಕೆ ಕೇಳ್ತಾ ಇಲ್ಲ.
ಮಾಡ್ತಾರೆ.
ಅವರು ಹೋದ್ರೆ ನಾವು ಸ್ಕೂಲಿಗೆ ಬರಲ್ಲ ಅಂತ, ಸ್ಕೂಲಿಂದ ತೆಗೀರಮ್ಮ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಕ್ಕಳು.
ಅವರು ಹೋದ್ರೆ ನಮ್ಮ ಮಕ್ಕಳು ಬರ್ಲಿಕ್ಕೆ ಕೇಳುದಿಲ್ಲ ನಮ್ಗೆ, ಅವ್ರು ಬೇಕಂತ.
ಅದು
ಹಾಗಾದ್ರೆ ಅಲ್ಲ, ನಾವು
ಹಾ,
ಈಗ ಹಾಗಾಗಿ
ಅವರೇ ಹರಿಣಾಕ್ಷಿ ಟೀಚರೇ ಬೇಕು ನಮ್ಗೆ.
ಅಲ್ಲ, ಈಗ ಒಂದು ಕಾನೂನು ಪ್ರಕಾರ ನೀವು ಹೇಳಿದಾಗೆ ಆಗುದಿಲ್ಲ. ಆದರೆ ಮನುಷ್ಯತ್ವ ದೃಷ್ಟಿಯಲ್ಲಿ ಇಟ್ಟುಕೊಂಡು ಅದನ್ನು ಏನಾದರೂ ಮುಗಿಸಲಿಕ್ಕೆ ಪರಿಹಾರ ಮಾಡೋದಾದ್ರೆ ಮಾಡಬೇಕು. ಯಾಕೆಂದರೆ ಸರ್ಕಾರಿ ಶಾಲೆಯನ್ನು ಮೂಲೆಗುಂಪು ಮಾಡ್ತಾ ಇದ್ದಾರೆ. ಇಪ್ಪತ್ತು ಇಪ್ಪತ್ತೈದು ಶಾಲೆಗಳಿಗೆ ಮಾಸ್ಟ್ರೇ ಇಲ್ಲ. ನಮ್ಮ ದೇಶದ ಪರಿಸ್ಥಿತಿ, ನಮ್ಮ ರಾಜ್ಯದ ಪರಿಸ್ಥಿತಿ, ಇಪ್ಪತ್ತೈದು ಶಾಲೆಗೆ ನಮ್ಮ ತಾಲೂಕಿನಲ್ಲಿ ಇಲ್ಲ, ಇಡೀ ಜಿಲ್ಲೆಯಲ್ಲಿ ನೂರೈವತ್ತು ಶಾಲೆಗಳಿಗೆ ಮಾಸ್ಟ್ರೇ ಇಲ್ಲ. ಹಾಗಾಗಿ ಇಂಥ ಒಂದು ಶಾ ಹಳ್ಳಿಯಲ್ಲಿರುವಂಥ ಒಂದು ತೊಂಬತ್ತೈದು ವಿದ್ಯಾರ್ಥಿಗಳಿರುವಂಥ ಸ್ಕೂಲು ದಯಮಾಡಿ ಅದನ್ನು ಡಿ ಡಿ ಪಿ ಅವ್ರ ಹತ್ರ ಹೇಳಿದ್ದೇನೆ. ಪಾಪ ಡಿ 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 ಪಿ ಅವರು ನಾನು ಮಾತಾಡಿದ್ದೇನೆ.
ಅವ್ರು ಬರ್ಲಿ ಅಂತ ಹೇಳುದು ನಾವು. ಹ.
ಡಿ ಡಿ ಪಿ ಅವರು ಹೇಳೋದು ನಮ್ಮ ಕೈಯಲ್ಲಿ ಏನಿಲ್ಲ, ಇವರ ಕೈಯಲ್ಲಿ ಕೂಡ ಏನಿಲ್ಲ.
ಏನಿಲ್ಲ,
ಆದರೆ ಏನಾದರೂ ಒಂದು ವ್ಯವಸ್ಥೆ
ಯಾರ ಕೈಲಿದೆಯೋ ಅವ್ರು ಮಾಡ್ಬೇಕು.
ಏನಾದರೂ ವ್ಯವಸ್ಥೆ ತಾವು ಮಾಡಬೇಕು ಎಲ್ಲರೂ ಸೇರಿ. ಯಾಕೆಂದರೆ.